Hi friends, welcome to Shylu's World. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್ ಎಲ್ರಿಗೂ. ಹೊಸ ವರ್ಷದ ಸಲುವಾಗಿ ನಾನಿವತ್ತು ನಿಮಗೆ ಒಂದು ಸಣ್ಣದಾಗಿರ್ತಕ್ಕಂಥ ಈಸಿಯಾಗಿರ್ತಕ್ಕಂಥ ಶಾವಿಗೆ ಪಾಯಸ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಶಾವಿಗೆ ಪಾಯಸ ಮಾಡೋದಕ್ಕೆ ಹಾಲು ಒಂದು ಲೀಟ್ರ್ ತೊಗೊಂಡಿದ್ದೀನಿ, ಶಾವಿಗೆ ನೂರು ಗ್ರಾಮು ಮತ್ತು ದ್ರಾಕ್ಷಿ ಗೋಡಂಬಿ ಎರಡೂ ಸ್ವಲ್ಪ ತೊಗೊಂಡಿದ್ದೀನಿ, ಏಲಕ್ಕಿ ಒಂದು ಮೂರು ಜಜ್ಜಿ ಇಟ್ಕೊಂಡಿದ್ದೀನಿ, ಮತ್ತು ದ್ರಾಕ್ಷಿ ಗೋಡಂಬಿ ಸ್ವಲ್ಪ, ಸಕ್ಕರೆ ಬಂದುಬಿಟ್ಟು ಒಂದು ಮುನ್ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ಬಾದಾಮ್ ಪೌಡ್ರು ಯಾವ ಬ್ರ್ಯಾಂಡ್ ಬೇಕಾದರೂ ತೊಗೊಳ್ಳಿ, ನಾನು ಎಮ್ ಟಿ ಆರ್ ತೊಗೊಂಡಿದ್ದೀನಿ ಆರು ಸ್ಪೂನು. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಒಲೆ ಮೇಲೆ ಹಾಲನ್ನ ಕಾಯಲ್ಲಿ ಕಾಯಕ್ಕೆ ಇಟ್ಕೊಳ್ಳೋಣ. ಹಾಲು ಕಾಯ್ತಾ ಇರೋವಾಗ ಸೈಡಲ್ಲಿ ಇಟ್ಬಿಟ್ಟು ನಾವು ಒಂದು ಬಾಣಲೀಲಿ ಶಾವಿಗೆ ಹಾಕ್ಕೊಂಡು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ನಾವು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಹುರ್ಕೊಂಡು ಬಂದುಬಿಡೋಣ. ಸಣ್ಣ ಮೇ ಕೈ ಆಡಿಸ್ತಾನೆ ಇರಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಅದೇನಾಗುತ್ತೆ, ತಳ ಕಚ್ಬಿಡುತ್ತೆ. ಸೊ ಈಗ ರೆಡಿಯಾಗಿದೆ, ಸ್ಟವ್ನ ಆಫ್ ಮಾಡಿಬಿಡೋಣ. ನೆಕ್ಸ್ಟ್ ಈಗ ಹಾಲು ನೋಡೋಣ. ನೋಡಿ, ಹಾಲು ಉಕ್ಕು ಬರ್ತಾ ಇದೆ. ಹಾಲು ಉಕ್ಕು ಬರ್ತಾ ಇದ್ದಂಗೆ ಸ್ವಲ್ಪ ಸಣ್ಣ ಉರಿ ಮಾಡಿಬಿಟ್ಟು ನಾವು ಸಕ್ಕರೆ ತೋರಿಸಿದ್ನಲ್ವ, ಮುನ್ನೂರು ಗ್ರಾಮು ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಸೌಟ್ನಲ್ಲಿ ತಿರುಗಿಸ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಉಕ್ಕು ಬಂದುಬಿಡುತ್ತೆ. ಸಕ್ಕರೆ ಕರಗಬೇಕು ಚೆನ್ನಾಗಿ. ಸಕ್ಕರೆ ಕರಗಿದ ನಂತರ ಹಾಂ ಸಕ್ಕರೆ ಕರಗಿದ್ದಾಯಿತು. ಈಗ ನಾನು ಶಾವಿಗೆ ಹಾಕ್ಕೊಳ್ತಾ ಇದ್ದೀನಿ. ಶಾವಿಗೆ ಹಾಕ್ಕೊಂಡಿದ್ದಾದಮೇಲೆ ಒಂದು ಐದು ನಿಮಿಷ ಅದು ಬೇಯಕ್ಕೆ ಬಿಟ್ಬಿಡೋಣ. ಈಗ ನಾನು ದ್ರಾಕ್ಷಿ ಗೋಡಂಬಿ ತೇಲ್ಸ್ಕೊಂಡು ಬಂದುಬಿಡೋಣ. ದ್ರಾ ಫಸ್ಟು ನಾನು ಗೋಡಂಬಿ ಹಾಕ್ಕೊಂಡು ತೇಲ್ಸ್ಕೊಳ್ತಾ ಇದ್ದೀನಿ. ಇದು ಕಂದು ಬಣ್ಣ ಬರೋವರೆಗೂ ನಾನು ಕರ್ಕೋಬೇಕಾಗತ್ತೆ. ಸೊ ಇದು ಕಂದು ಬಣ್ಣ ಬಂದಿದ್ದಾಗಿದೆ. ಒಂದು ಕಡೆಗೆ ನಾನು ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ದ್ರಾಕ್ಷಿ ಕೂಡ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಈ ಥರ ಕಲರ್ ಬರಬೇಕು. ಈಗ ಶಾವಿಗೆ ನಾವೇನು ಹಾಕಿದ್ವಲ್ಲ, ಆ ಶಾವಿಗೆ ನಾವು ಬೆಂದಿದ್ದಾಗಿದೆ. ಈಗ ಬಾದಾಮ್ ಪೌಡ್ರು ಹಾಕ್ಕೊಳ್ಳೋಣ ನಿಧಾನಕ್ಕೆ. ಬಾದಾಮ್ ಪೌಡ್ರು ಸೊ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಕೂಡ ಹಾಕ್ಕೋಬೋದು. ನೋಡಿ, ಬಾದಾಮ್ ಪೌಡ್ರ್ ಹಾಕಿದ ತಕ್ಷಣ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಫೈನಲ್ ಆಗಿ ಯಾಲಕ್ಕಿ ಯಾಲಕ್ಕಿ ಮತ್ತು ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡ್ರೆ ಮುಗೀತು ಫ್ರೆಂಡ್ಸ್. ಬನ್ನಿ ನೋಡಿ, ಈಗ ಒಂದು ಬೌಲ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈಸಿ, ಒಂದು ಸರಿ ಟ್ರೈ ಮಾಡಿ. ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.